ಇಂದ ಪಂಜ ಕೊಯ್ಕುಡೆಯಲ್ಲಿ ನಿರಂತರ 4-5 ದಿವಸದಿಂದ ಸುರಿದಂತಹ ನೀರಿನಿಂದಾಗಿ ಪಂಜ ಮುಳುಗಡೆದ ಭೀತಿಯಲ್ಲಿದೆ. ಎಲ್ಲ 100 ಎಕರೆ ಕೃಷಿ ಭೂಮಿಯು ನಾಶವಾಗ್ತಾ ಇದೆ. ನಮ್ಮ ಕಿಂಡಿ ಅಣೆಕಟ್ಟಿನ ಇಕ್ಕೆಲೆಗಳಲ್ಲಿದ್ದಂಥ ಕಸವನ್ನು ಪಂಜ ಫ್ರೆಂಡ್ಸಿನ ಸದಸ್ಯರು ಹಾಗೂ ನಂದಿನಿ ನದಿ ತಟದ ಕಿಂಡಿ ಅಣೆಕಟ್ಟು ಸಮಿತಿಯವರೆಲ್ಲ ತೆಗೆದು ಅದನ್ನು ಸರಾಗವಾಗಿ ಹರಿದು ಹೋಗುವಂತೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ನದಿಯಲ್ಲಿ ನೀರು ಸರಾಗವಾಗಿ ಹರಿದು ಹೋಗ್ತಾ ಇದೆ. ಹಾಗೂ ಈ ಪರಿಸರದಲ್ಲಿ ಜನಗಳಿಗೆ ಇವತ್ತು ಕೃಷಿ ಭೂಮಿ ನಾಶವಾದ್ದರಿಂದ ಜನರಿಗೆ ತುಂಬ ತೊಂದರೆಯಾಗ್ತಾ ಇದೆ. ಅವರ ಜೀವನ, ಮುಂದಿನ ಜೀವನ ಅವರಿಗೆ ಬಹಳ ತೊಂದರೆಯಿಂದ ಕೂಡಿರುತ್ತದೆ. ಯಾಕೆಂತೇಳಿದರೆ ಕೈಗೆ ಬಂದಂಥ ಫಸಲು ಕೈಗೆ ಸಿಗದೆ ಹೋದಂಥ ಈ ಸಂದರ್ಭ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಪರಿಹಾರವನ್ನು ಒದಗಿಸುವಲ್ಲಿ ನಮಗೆ ಸಹಾಯವನ್ನು, ಕೃಷಿಕರಿಗೆ ಸಹಾಯವನ್ನು ಮಾಡಬೇಕಾಗಿ ಈ ಮೂಲಕ ಕೆಮ್ರಾಲ್ ಮಂಡಲ ಪಂಚಾಯತಿನ ಸದಸ್ಯನಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಇವತ್ತು ಎಲ್ಲ ಅಧಿಕಾರಿಗಳು ಬಂದು ಇಲ್ಲಿ ವೀಕ್ಷಣೆಯನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಒಂದು ಅವರಿಗೆ ಇದು ನಮಗೆ ಅವರ ನಮ್ಮ ಸರ್ಕಾರ ಆಗಲಿ, ವಿವಿಧ ಇಲಾಖೆಗಳು ಇದರ ಬಗ್ಗೆ ಗಮನ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ನಂದಿನಿ ನದಿಗೆ ಎರಡೂ ಬದಿಯಲ್ಲಿ ಕೂಡ ಒಂದು ತಡೆಗೋಡೆ ಅವಶ್ಯಕತೆ ಇರುವುದರಿಂದ ಈ ತಡೆಗೋಡೆ ನಿರ್ಮಾಣವಾದಲ್ಲಿ ಈ ಭಾಗದ ಪರಿಸ್ಥಿತಿಯ ರೈತರು ತುಂಬ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಎಷ್ಟೋ ವರ್ಷಗಳು ಮಳೆಯಿಂದ ಇಲ್ಲಿ ತುಂಬಿ ಹೋದರೂ ಕೂಡ ನಾವು ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ, ತಡೆಗೋಡೆದ ಅಗತ್ಯ ಇದೆ, ತಡೆಗೋಡೆ ನಿರ್ಮಾಣ ಮಾಡಿದರೆ ನಮ್ಮ ಕೃಷಿ ಭೂಮಿ ಉಳಿಲಿಕ್ಕೆ ಸಾಧ್ಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿಕೊಳ್ತೇವೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.